ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯಕ್ಕೆ ಈಗ Amit Shah ಆಗಮಿಸಿದ್ದಾರೆ. Amit Shah ಆಗಮಿಸಿದಂತಹ ಬೆನ್ನಲ್ಲೇ ಬಿಜೆಪಿಯಲ್ಲಿನ ಚಟುವಟಿಕೆಗಳು ಜೋರಾಗುತ್ತಾ ಇದೆ. ಬಿಜೆಪಿಯಲ್ಲಿರುವಂತಹ ಚಟುವಟಿಕೆಗಳಿಗೆ ಈಗ ಮತ್ತಷ್ಟು ಸ್ಪೀಡ್ ಸಿಗ್ತಾ ಇದೆ. ಇಂತಹ ಹೊತ್ತಿನಲ್ಲಿಯೇ ರೆಬಲ್ಸ್ ಟೀಮ್ ಮತ್ತೆ ವಿಜಯೇಂದ್ರ ಅವರ ಮೇಲೆ ಮುನಿಸಿಕೊಂಡಿದ್ದಾರೆ. ವಿಜಯೇಂದ್ರ ಅವರ ಮೇಲೆ ಮುನಿಸಿಕೊಳ್ಳೋದಕ್ಕೆ ಕಾರಣ ಏನು ಅಂದರೆ, ಮೊನ್ನೆ ನಡೆದಂತಹ ಜಿಲ್ಲಾಧ್ಯಕ್ಷರ ಆಯ್ಕೆಯಲ್ಲಿ ವಿಜಯೇಂದ್ರ ಅವರು ತಮಗೆ ಯಾರಿಗೆ ಬೇಕೋ ತಮ್ಮ ಬೆಂಬಲಿಗರಿಗೆ ಮಾತ್ರ ಜಿಲ್ಲಾಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ ಅನ್ನುವಂತಹ ವಿಚಾರ ಒಂದು ಕಡೆ ಆದರೆ, ಮತ್ತೊಂದು ಕಡೆ ಬಿಜೆಪಿಯ ಪದಾಧಿಕಾರಿಗಳ ವಿಚಾರದಲ್ಲಿಯೂ ಕೂಡ ವಿಜಯೇಂದ್ರ ತಮಗೆ ಬಹುಪರಾಕ್ ಹಾಕುವವರನ್ನ ಮಾತ್ರ ಇಟ್ಟುಕೊಂಡಿದ್ದಾರೆ, ಅಥವಾ ಆ ಒಂದು ಕೋರ್ ಕಮಿಟಿಯಲ್ಲಿ ವಿಜಯೇಂದ್ರ ಅವರ ಮಾತನ್ನ ಕೇಳುವವರು ಮಾತ್ರ ಇದ್ದಾರೆ. ಹಾಗಾಗಿಯೇ ಕೋರ್ ಕಮಿಟಿ ಬದಲಾಗಬೇಕು ಅನ್ನುವಂತಹ ವಿಚಾರದಲ್ಲಿ ಈಗ ರೆಬಲ್ಸ್ ಟೀಮ್ Amit Shah ಅವರನ್ನ ಭೇಟಿಯಾಗಲಿದ್ದಾರೆ. ಅದರ ಜೊತೆಗೆ ಬಿಜೆಪಿಯಲ್ಲಿ ನಾಯಕತ್ವದ ಗೊಂದಲ ಇತ್ತಲ್ಲ, ರಾಜ್ಯಾಧ್ಯಕ್ಷರು ಯಾರಾಗುತ್ತಾರೆ ಅನ್ನುವಂತಹ ಗೊಂದಲ, ಅದೆಲ್ಲದಕ್ಕೂ ಕೂಡ Amit Shah ಅವರು ಈಗ ತೆರೆ ಎಳೆಯಲಿದ್ದಾರೆ. ಬಿಜೆಪಿಗೆ ಒಂದಷ್ಟು ರಿಪೇರಿಯೂ ಕೂಡ ಮಾಡಲಿದ್ದಾರೆ. ಹಾಗಾದರೆ ಗೆಳೆಯರೆ, ಬಿಜೆಪಿಯಲ್ಲಿ ಏನಾಗ್ತಾ ಇದೆ, Amit Shah ಅವರು ಬೆಂಗಳೂರಿಗೆ ಬಂದಂತಹ ಸಮಯದಲ್ಲಿ ಏನೆಲ್ಲ ಬದಲಾವಣೆಗಳನ್ನು ನಾವು ನಿರೀಕ್ಷೆ ಮಾಡಬಹುದು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಕಳೆದ ಒಂದೂವರೆ ವರ್ಷದಿಂದ ಬಿಜೆಪಿಯಲ್ಲಿ ಗೊಂದಲಮಯ ವಾತಾವರಣ ಸೃಷ್ಟಿಯಾಗೋದಕ್ಕೆ ಕಾರಣ ರಾಜ್ಯಾಧ್ಯಕ್ಷ ಸ್ಥಾನದ ವಿಚಾರವಾಗಿ ನಾವು ವಿಜಯೇಂದ್ರ ಅವರ ನಾಯಕತ್ವವನ್ನು ಒಪ್ಪಿಕೊಳ್ಳೋದಿಲ್ಲ ಅನ್ನುವಂತಹ ವಿಚಾರದಲ್ಲಿ ಈಗಾಗಲೇ ಹಲವರು ಬಂಡಾಯ ಎದ್ದಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ Yatnal ಅವರನ್ನ ಉಚ್ಚಾಟನೆಯನ್ನ ಮಾಡಿ ಆ ಒಂದು ತಂಡಕ್ಕೆ ಒಂದು ರೀತಿಯಾಗಿರುವಂತಹ ಒಂದು ಮೆಸೇಜನ್ನು ಕೊಟ್ಟರು, ನೀವು ಸೈಲೆಂಟ್ ಆಗಿರಿ ಅನ್ನುವಂತಹ ಮೆಸೇಜ್. ಆದರೆ ವಿಜಯೇಂದ್ರ ಅವರ ತಂಡದಿಂದ ಯಾವುದೇ ರೀತಿಯಾಗಿರುವಂತಹ ಕ್ರಮವೂ ಕೂಡ ಆಗಲಿಲ್ಲ, ಅಂದರೆ ವಿಜಯೇಂದ್ರ ಅವರ ತಂಡಕ್ಕೆ. ಸೊ ಇದು ಈಗ ರೆಬಲ್ಸ್ ಟೀಮ್ನ ಒಂದು ಸಿಟ್ಟಿಗೆ ಕಾರಣ ಆಗಿದೆ. ಹಾಗಾಗಿಯೇ ಈಗ Amit Shah ಅವರನ್ನ ಭೇಟಿಯಾಗಲಿದ್ದಾರೆ. Amit Shah ಅವರನ್ನ ಭೇಟಿಯಾದ ನಂತರ ಒಂದಷ್ಟು ಮಹತ್ವದ ಬದಲಾವಣೆಗಳಾಗತ್ತೆ. ಏನು ಆ ಬದಲಾವಣೆ ಅನ್ನೋದನ್ನ ಹೇಳಿಬಿಡ್ತೀನಿ ಗೆಳೆಯರೆ. ಮೊದಲನೇದಾಗಿ ಬಿಜೆಪಿಯ ಕೋರ್ ಕಮಿಟಿ ಈಗ ಬದಲಾಗುತ್ತೆ. ಏನು ವಿಜಯೇಂದ್ರ ಅವರ ಮಾತನ್ನ ಕೇಳುವಂತಹ ಕೋರ್ ಕಮಿಟಿಯ ಪದಾಧಿಕಾರಿಗಳಿದ್ದಾರಲ್ಲ, ಅವರ ಬದಲಾವಣೆ ಆಗುತ್ತೆ. ಆ ಒಂದು ಸ್ಥಾನದಲ್ಲಿ ಹಿರಿಯರಾದಂತಹ ಅರವಿಂದ ಲಿಂಬಾವಳಿ ಅವರು, ಸೋಮಣ್ಣ ಅವರು, ಅದರ ಜೊತೆ ಜೊತೆಗೆ ಯುವ ಪಡೆ ಆಗಿರುವಂತಹ Prathap Simha ಮತ್ತು ಕುಮಾರ್ ಬಂಗಾರಪ್ಪ, ಆ ಒಂದು ಒಟ್ಟಾರೆಯಾಗಿ ಒಂದು ಹಿರಿಯರ ಅನುಭವ ಮತ್ತು ಈ ಕಿರಿಯರ ಈ ಯಂಗ್ ಆ್ಯಂಡ್ ರೆಬಲ್ ಒಂದು ಮನಸ್ಥಿತಿ ಏನಿದೆಯಲ್ಲ, ಇದೆಲ್ಲದರ ಜೊತೆಗೆ ಒಂದು ಹೊಸದಾಗಿರುವಂತಹ ಕೋರ್ ಕಮಿಟಿಯ ರಚನೆ ಕೂಡ ಆಗುತ್ತೆ. ಅದಕ್ಕೆ ಆಲ್ರೆಡಿ ಈಗ Amit Shah ಅವರು ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದ್ದಾರೆ. ಇನ್ನು ರಾಜ್ಯಾಧ್ಯಕ್ಷ ಸ್ಥಾನದ ವಿಚಾರಕ್ಕೆ ಬರೋದಾದರೆ, ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಯಾವುದೇ ಬದಲಾವಣೆ ಮಾಡದಿರಲು ಬಿಜೆಪಿ ಹೈಕಮಾಂಡ್ ತೀರ್ಮಾನ ಮಾಡಿದೆ. ಯಾಕೆ ಅಂತ ಹೇಳಿಬಿಡ್ತೀನಿ ಗೆಳೆಯರೆ. ಬಿಜೆಪಿಯನ್ನ ರಿಪೇರಿ ಮಾಡೋದಕ್ಕೆ, ಅಂದರೆ ರಾಜ್ಯ ಬಿಜೆಪಿಯನ್ನು ರಿಪೇರಿ ಮಾಡೋದಕ್ಕೆ ಹೈಕಮಾಂಡ್ ನಾಯಕರು ಬಹಳ ಪ್ರಯತ್ನ ಪಟ್ಟರು. ಎಲ್ ಎಷ್ಟೆಷ್ಟೋ ಹೈಕಮಾಂಡ್ನ ನಾಯಕರು ಬಂದು ಹೋದರು, ಅದು ಯಾವುದೂ ಕೂಡ ಆಗಲಿಲ್ಲ. ಸೊ ಹಾಗಾಗಿಯೇ ಈಗ ಬಿ ಜೆ ಪಿಯಲ್ಲಿ ರಾಜ್ಯಾಧ್ಯಕ್ಷರು ವಿಜಯೇಂದ್ರ ಅವರೇ ಇರಲಿ, ವಿಜಯೇಂದ್ರ ಅವರನ್ನೇ ಮುಂದುವರಿಸೋಣ, ಅವರನ್ನು ಮರು ಆಯ್ಕೆ ಮಾಡೋದು ಬೇಡ ಅನ್ನುವಂತಹ ತೀರ್ಮಾನಕ್ಕೆ ಈಗಾಗಲೇ ಬಂದಿದ್ದಾರೆ. ಮರು ಆಯ್ಕೆ ಮಾಡೋದು ಬೇಡ ಅಂತ ಯಾಕೆ ಬಂದಿದ್ದಾರೆ ಅಂದರೆ, ಬಿ ಜೆ ಪಿಯ ಒಂದು ಬೈಲಾ ಪ್ರಕಾರ, ಬಿ ಜೆ ಪಿಯ ಒಂದು ನಿಯಮದ ಪ್ರಕಾರ ಏನಿದೆ ಅಂದರೆ, ಒಬ್ಬ ರಾಜ್ಯಾಧ್ಯಕ್ಷರ ಸ್ಥಾನ ಏನಿದೆಯಲ್ಲ ಅದು ಮೂರು ವರ್ಷ ಇರಬೇಕು. ಮೂರು ವರ್ಷ ಅವರ ಒಂದು ಅಧಿಕಾರದ ಅವಧಿ ಇರುತ್ತೆ. ಒಂದು ವೇಳೆ ಈಗ ಏನಾದರೂ ವಿಜಯೇಂದ್ರ ಅವರನ್ನ ಮರು ಆಯ್ಕೆ ಮಾಡಿದ್ರೆ ಮುಂದಿನ ಎಲೆಕ್ಷನ್ಗೆ ವಿಜಯೇಂದ್ರ ಅವರ ರಾಜ್ಯಾಧ್ಯಕ್ಷತ್ವದ ಸ್ಥಾನದಲ್ಲಿಯೇ ಎಲೆಕ್ಷನ್ ಅನ್ನ ಎದುರಿಸಬೇಕು. ಆ ಸಮಯದಲ್ಲಿ ಬಿಜೆಪಿಗೆ ಬಹಳ ಕಷ್ಟ ಆಗತ್ತೆ. ಹಾಗಾಗಿಯೇ ವಿಜಯೇಂದ್ರ ಅವರನ್ನ ಮುಂದುವರಿಸಿದ್ರೆ ಮುಂದಿನ ವರ್ಷ ಅವರ ಅಧಿಕಾರದ ಅವಧಿ ಮುಗಿಯುತ್ತೆ. ಮುಂದಿನ ವರ್ಷ ಅವರ ಅಧಿಕಾರದ ಅವಧಿ ಮುಗಿದ ನಂತರ ಎಲೆಕ್ಷನ್ಗೂ ಮುಂಚೆ ಒಬ್ಬ ಸಮರ್ಥ ನಾಯಕನನ್ನ ಬಿಜೆಪಿಯ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ ಅವರ ನೇತೃತ್ವದಲ್ಲಿ ಚುನಾವಣೆಯನ್ನ ಎದುರಿಸುವಂತಹ ಪ್ಲಾನ್ ಈಗ ಹೈಕಮಾಂಡ್ ಮಾಡಿದೆ. ಇದೇ ಈಗ ವಿಜಯೇಂದ್ರ ಅವರಿಗೆ ಬಹಳ ಟೆನ್ಷನ್ ಆಗ್ತಾ ಇರೋದು. ವಿಜಯೇಂದ್ರ ಅವರು ಏನಂದ್ಕೊಂಡಿದ್ದಾರೆ, ನನ್ನ ನೇತೃತ್ವದಲ್ಲಿ ಎಲೆಕ್ಷನ್ ಅನ್ನ ಎದುರಿಸಿಬಿಟ್ರೆ ನಾನು ಮುಖ್ಯಮಂತ್ರಿ ಆಗಬಹುದು ಒಂದು ವೇಳೆ ಗೆದ್ರೆ ಅನ್ನುವಂತಹ ವಿಚಾರಕ್ಕೆ ವಿಜಯೇಂದ್ರ ಅವರು ಬಹಳ ತಲೆ ಕೆಡಿಸ್ಕೊಂಡಿದ್ರು. ಹಾಗಾಗಿ ಅವರು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಮರು ಆಯ್ಕೆ ಮಾಡಿ ಅಂತ ಪಟ್ಟನ್ನ ಹಿಡಿದಿದ್ರು. ಆದರೆ ಆ ಒಂದು ಬೇಡಿಕೆಗೆ ಬಿಜೆಪಿ ಹೈಕಮಾಂಡ್ ಸಮ್ಮತಿ ನೀಡಿಲ್ಲ. ಯಾಕೆಂದ್ರೆ ಅವರಿಗೆ ಗೊತ್ತು ವಿಜಯೇಂದ್ರ ಅವರ ನಾಯಕತ್ವದ ಬಗ್ಗೆ ಬಹಳಷ್ಟು ಜನರಿಗೆ ಅಸಮಾಧಾನ ಇದೆ. ಒಂದು ವೇಳೆ ಅವರ ನಾಯಕತ್ವದಲ್ಲಿಯೇ ಚುನಾವಣೆಯನ್ನ ಎದುರಿಸಿಬಿಟ್ರೆ ಮತ್ತೆ ಕಳೆದ ಬಾರಿ ಅಂದರೆ ಈ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಏನಾಯ್ತಲ್ಲ ಅದೇ ರಿಸಲ್ಟನ್ನು ಇಲ್ಲಿ ನಾವು ಮತ್ತೆ ಕಾಣಬಹುದು. ಹಾಗಾಗಿಯೇ ವಿಜಯೇಂದ್ರ ಅವರು ಈ ಮುಂದಿನ ಎಲೆಕ್ಷನ್ಗೆ ಅವರ ನಾಯಕತ್ವ ಬೇಡ ಅನ್ನುವಂತಹ ತೀರ್ಮಾನಕ್ಕೆ ಈಗ ಹೈಕಮಾಂಡ್ ಬಂದಿದ್ದಾರೆ. ಈ ಒಂದು Amit Shah ಅವರ ಬೆಂಗಳೂರು ಭೇಟಿಯಲ್ಲಿ ಪದಾಧಿಕಾರಿಗಳ ಬದಲಾವಣೆಯೂ ಕೂಡ ಆಗತ್ತೆ. ಒಂದಷ್ಟು ಜನ ಈಗ ಬಿಜೆಪಿ ಕೋರ್ ಕಮಿಟಿಗೆ ಸೇರ್ತಾರೆ. ಅದರಲ್ಲಿ ಪ್ರಮುಖವಾಗಿ Prathap Simha ಅವರ ಹೆಸರು ಬಹಳ ಕೇಳಿ ಬರ್ತಾ ಇದೆ. Prathap Simha ಅವರನ್ನ ಕೋರ್ ಕಮಿಟಿಗೆ ಸೇರಿಸ್ತಾರೆ. ಆನಂತರ ವಿ ಸೋಮಣ್ಣ ಅವರನ್ನ ಸೇರಿಸ್ತಾರೆ. ಅರವಿಂದ ಲಿಂಬಾವಳಿ ಅವರಿಗೆ ಒಂದು ಸೂಕ್ತವಾದಂತಹ ಸ್ಥಾನಮಾನ ಅವೆಲ್ಲವನ್ನು ಕೊಡೋದಕ್ಕೆ Amit Shah ಅವರು ನಿರ್ಧರಿಸಿದ್ದಾರೆ. ಹಾಗಾಗಿಯೇ ಈ ಒಂದು ಮೀಟಿಂಗ್ಗೆ ಬಹಳ ಮಹತ್ವ ಪಡೆದುಕೊಂಡಿದೆ. ಇನ್ನು ಈ ಚುನಾವಣೆಯ ವಿಚಾರದಲ್ಲಿ Amit Shah ಅವರು ಸಿಕ್ಕಾಪಟ್ಟೆ ಸೀರಿಯಸ್ ಆಗಿದ್ದಾರೆ. ಯಾಕೆಂದ್ರೆ ಇನ್ನು ಮೂರು ವರ್ಷ ಮಾತ್ರ ಕಾಲಾವಧಿ ಇದೆ. ಈಗಿನಿಂದಲೇ ಪಕ್ಷ ಸಂಘಟನೆಯ ವಿಚಾರ ಎಲ್ಲವೂ ಕೂಡ ಮುನ್ನೆಲೆಗೆ ಬರಬೇಕು. ಬಿಜೆಪಿ ಈ ಬಾರಿ ಗೆಲ್ಲಲೇಬೇಕು ಅನ್ನುವಂತಹ ಒಂದು ಹಠಕ್ಕೆ ಬಿದ್ದಂತೆ ಕಾಣುತ್ತೆ. ಹಾಗಾಗಿಯೇ ಎಲ್ಲರನ್ನೂ ಕೂಡ ಈಗಿನಿಂದಲೇ ಎಚ್ಚರಿಸುವಂತಹ ಪ್ರಯತ್ನವನ್ನ Amit Shah ಅವರು ಮಾಡ್ತಾ ಇದ್ದಾರೆ. ಒಂದು ವೇಳೆ ರಾಜ್ಯ ಬಿಜೆಪಿ ರಿಪೇರಿ ಆಗಲೇ ಇಲ್ಲ ಅಂತ ಅನ್ಕೊಳ್ಳಿ, ಬರೀ ಇವರ ಒಂದು ಹೊಡೆದಾಟ ಆಗಿರ್ಬೋದು ಅಥವಾ ಇವರ ಬಣ ಜಗಳ ಇದೆಲ್ಲವೇ ಆಗಿಬಿಟ್ರೆ ಆಗ ಒಂದು ಪ್ಲಾನನ್ನು ಕೂಡ B J P high command ready ಮಾಡ್ಕೊಂಡಿದೆ. ಆ ಪ್ಲಾನ್ ಏನು ಅನ್ನೋದು ಆಲ್ರೆಡಿ ನಿಮ್ಗೆ ಹೇಳಿದ್ದೇನೆ. ಆದರೆ ಈ ಒಂದು ವಿಡಿಯೋ ನೋಡುವವರಿಗಾಗಿ ಮತ್ತೊಂದು ಸರಿ ಹೇಳ್ತೀನಿ, ಈ ಬಾರಿ ಫಿಫ್ಟಿ ಫಿಫ್ಟಿ ಶೇರಿಂಗ್ಗೆ ಹೋಗ್ತಾ ಇದೆ. ಇದು ಬಿಜೆಪಿ ಇದುವರೆಗೂ ಕೂಡ ಯಾವ ರಾಜ್ಯದಲ್ಲಿಯೂ ಮಾಡಿಲ್ಲ. ಫಿಫ್ಟಿ ಫಿಫ್ಟಿ ಶೇರಿಂಗನ್ನು ಬಿಜೆಪಿ ಮಾಡಿಯೇ ಇಲ್ಲ. ಅಲ್ಲಿರುವಂತಹ ಒಂದು ಪ್ರಾದೇಶಿಕ ಪಕ್ಷಕ್ಕೆ ಒಂದು ನಲವತ್ತು ಪರ್ಸೆಂಟು ಅಥವಾ ಮೂವತ್ತು ಪರ್ಸೆಂಟ್ ಸೀಟನ್ನು ಮಾತ್ರ ಕೊಡ್ತಾ ಇತ್ತು. ಆದರೆ ಈಗ ಫಿಫ್ಟಿ ಫಿಫ್ಟಿ ಶೇರಿಂಗ್ಗೆ ಈಗ Amit Shah ಪ್ಲಾನ್ ಮಾಡ್ತಾ ಇದ್ದಾರೆ. ಸೊ ಅದರ ಜೊತೆಗೆ ಕುಮಾರಸ್ವಾಮಿ ಅವರ ನಾಯಕತ್ವದಲ್ಲಿ ಎಲೆಕ್ಷನನ್ನು ಎದುರಿಸುವ ಪ್ಲಾನ್ ಕೂಡ ಈಗ ರೆಡಿಯಾಗಿದೆ. ಅದಕ್ಕಾಗಿಯೇ ಕುಮಾರಸ್ವಾಮಿ ಅವರು ಓಪನ್ ಆಗಿರುವಂತಹ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ನೀವು ನಿಮ್ಮ ಕೆಲಸವನ್ನು ಮಾಡಿಕೊಳ್ಳಿ, ದೆಹಲಿಯಿಂದ ನಾನು ಸೀಟನ್ನು ತರುವುದು ನನ್ನ ಜವಾಬ್ದಾರಿ, ಆಲ್ರೆಡಿ ಎಲ್ಲವೂ ಕೂಡ ಮಾತುಕತೆ ಆಗಿದೆ ಅನ್ನುವಷ್ಟರ ಮಟ್ಟಿಗೆ ಕುಮಾರಸ್ವಾಮಿ ಅವರು ಓಪನ್ ಆಗಿರುವಂತಹ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಅಂದರೆ ಮೈತ್ರಿ ಇನ್ನಷ್ಟು ಗಟ್ಟಿಯಾಗುವಂತಹ ಎಲ್ಲ ಸಾಧ್ಯತೆಗಳಿದೆ. ಇನ್ನು ಮೂರು ವರ್ಷದಲ್ಲಿ ಏನು ಬೇಕಾದರೂ ಆಗಬಹುದು. ಆದರೆ ಈ ಕ್ಷಣಕ್ಕೆ ಮಾತ್ರ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಮೈತ್ರಿ ಬಹಳ ಅಂದರೆ ಬಹಳ ಸ್ಟ್ರಾಂಗ್ ಆಗುವ ನಿಟ್ಟಿನಲ್ಲಿ Amit Shah ಅವರು ಕೂಡ ಪ್ಲಾನ್ ಮಾಡ್ತಾ ಇದ್ದಾರೆ. ಇದೇ ಹೊತ್ತಲ್ಲಿ ಏನು ರಾಜ್ಯದಲ್ಲಿ ಏನು ಈ ಜೆ ಡಿ ಎಸ್ ಅಭಿಯಾನ ಏನು ನಡೀತಾ ಇದೆಯಲ್ಲ, ಸದಸ್ಯತ್ವದ ಅಭಿಯಾನ, ಆ ಅಭಿಯಾನಕ್ಕೆ ಬಿ ಜೆ ಪಿಯ ಎಮ್ ಎಲ್ ಎಗಳೇ ಜೆ ಡಿ ಎಸ್ನ ನಿಖಿಲ್ ಕುಮಾರಸ್ವಾಮಿ ಅವರಾಗಿರ್ಬೋದು ಮತ್ತು ಕುಮಾರಸ್ವಾಮಿ ಅವರನ್ನ welcome ಮಾಡ್ಕೊಳ್ಳೋದಿದೆಯಲ್ಲ, ಅದು ಕೂಡ ಒಂದು ಸ್ಪಷ್ಟ ಸಂದೇಶ ಗೊತ್ತಾಗತ್ತೆ. ಹೌದು, ನಾವು ಈ ಬಾರಿ ಜೆ ಡಿ ಎಸ್ ಜೊತೆಗೆ ಮೈತ್ರಿ ಅನಿವಾರ್ಯ ಆಗಿದೆ, ಜೆ ಡಿ ಎಸ್ ಜೊತೆಗೆ ನಾವು ಹೋಗಬೇಕು ಅನ್ನುವಂತಹ ವಿಚಾರವನ್ನು ಹೈಕಮಾಂಡ್ ಆಲ್ರೆಡಿ ರಾಜ್ಯದ ಪ್ರಮುಖ ನಾಯಕರಿಗೆ ತಿಳಿಸಿದ್ದಾರೆ ಅನ್ನುವ ಸಂದೇಶವೂ ಕೂಡ ರವಾನೆ ಆಗುತ್ತೆ. ಇಂತಹ ಸಂದರ್ಭದಲ್ಲಿಯೇ Amit Shah ಅವರು ಕರ್ನಾಟಕಕ್ಕೆ ವಿಸಿಟ್ ಮಾಡಿರೋದಿದೆಯಲ್ಲ, ಅದು ಬಹಳ ಕುತೂಹಲ ಮೂಡಿಸ್ತಾ ಇದೆ. ಒಟ್ಟಾರೆಯಾಗಿ ಗೆಳೆಯರಿ, ಈ ಒಂದು ಸಂದರ್ಭದಲ್ಲಿ Amit Shah ಅವರು ಪಕ್ಷವನ್ನು ಗಟ್ಟಿಯಾಗಿ ಕಟ್ಟೋದಕ್ಕೆ ಒಂದಷ್ಟು ಕಠಿಣವಾಗಿರುವಂತಹ ತೀರ್ಮಾನಗಳನ್ನು ತೆಗೆದುಕೊಳ್ತಾರೆ. ಈಗಿರುವಂತಹ ಕೆಲವು ಪದಾಧಿಕಾರಿಗಳನ್ನು ಬದಲಾಯಿಸ್ತಾರೆ, ಬದಲಾಯಿಸಲೇಬೇಕು ಅನ್ನುವಂತಹ ನಿರ್ಧಾರಕ್ಕೆ ಬಂದಿದ್ದಾರೆ. ಯಾಕೆಂದರೆ ಅಲ್ಲಿರುವಂತಹ ಬಹುತೇಕರು ವಿಜಯೇಂದ್ರ ಅವರ ಮಾತಿಗೆ ತಲೆಯಾಡಿಸುವಂಥವರು, ವಿಜಯೇಂದ್ರ ಅವರು ಏನು ಹೇಳ್ತಾರೋ ಎಲ್ಲದಕ್ಕೂ ಕೂಡ ಓಕೆ ಅನ್ನುವಂಥವರು, ಅವರಿಗೆ ಬಹುಪರಾಕ್ ಅನ್ನುವಂಥವರು. ಆದರೆ ಅಲ್ಲಿ ಒಂದು ಡಿಸಿಷನನ್ನು ತೆಗೆದುಕೊಂಡು ಒಂದು ಚರ್ಚೆಯನ್ನು ಮಾಡಿ ಯಾವುದು ಉಪಯೋಗ ಆಗುತ್ತೆ, ಯಾವುದು ಉಪಯೋಗ ಆಗೋದಿಲ್ಲ, ಇವೆಲ್ಲವನ್ನು ಕೂಡ ಚರ್ಚೆಯನ್ನು ಮಾಡಿ ಒಂದು ನಿರ್ಧಾರಕ್ಕೆ ಬರುವಂತಹ ಕೋರ್ ಕಮಿಟಿ ಈಗ ಬಿ ಜೆ ಪಿಯಲ್ಲಿ ಸದ್ಯಕ್ಕೆ ಇಲ್ಲ. ಹಾಗಾಗಿಯೇ ಕೋರ್ ಕಮಿಟಿಯನ್ನು ಬದಲಾಯಿಸೋದಕ್ಕೆ Amit Shah ತೀರ್ಮಾನಿಸಿದ್ದಾರೆ. ಅದರ ವಿಚಾರವಾಗಿಯೇ ಇವತ್ತು Amit Shah ಅವರು ಒಂದು ಮಹತ್ವದ ಸಭೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಗೆಳೆಯರೆ, ರಾಜ್ಯ ಬಿಜೆಪಿಯನ್ನು ರಿಪೇರಿ ಮಾಡೋದಕ್ಕೆ ಹೈಕಮಾಂಡ್ ಈಗ ಮನಸ್ಸು ಮಾಡ್ತಾ ಇದೆ. ಈಗಿನಿಂದಲೇ ಪಕ್ಷ ಸಂಘಟನೆಯನ್ನ ಮಾಡಿದ್ರೆ ಮುಂದಿನ ಚುನಾವಣೆಯಲ್ಲಿ ನಮಗೆ ಗೆಲುವು ಸಿಗಬಹುದು ಅಥವಾ ಸಿಗುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಈಗ ಬಿಜೆಪಿ ತನ್ನ ಕೆಲಸವನ್ನ ಮಾಡ್ತಾ ಇದೆ. ಇದು ಗೆಳೆಯರೆ, Amit Shah ಅವರು ಬೆಂಗಳೂರಿಗೆ ಬಂದಿದ್ದರ ಬಗ್ಗೆ ಒಂದಷ್ಟು ಮಾಹಿತಿ. ಬಿಜೆಪಿಯಲ್ಲಿ ಏನೆಲ್ಲ ಬದಲಾವಣೆಗಳು ಆಗಬೇಕು, ಈಗಿರುವಂತಹ ಕೋರ್ ಕಮಿಟಿ ಬದಲಾಯಿಸಿದರೆ ರಾಜ್ಯ ಬಿಜೆಪಿ ರಿಪೇರಿ ಆಗತ್ತಾ, ಅಥವಾ ಬಿಜೆಪಿಗೆ ಜೆ ಡಿ ಎಸ್ ಮೈತ್ರಿ ಈ ಸಂದರ್ಭದಲ್ಲಿ ಬಹಳ ಅನಿವಾರ್ಯ ಆಗಿದೆಯಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.